ಒಂದು ವಿಶೇಷವಾಗಿರುವಂಥ ಒಂದು ಪ್ರಯೋಗವನ್ನು ಮಾಡೋಣ. ಏನು ಈ ಪ್ರಯೋಗದ ಹೆಸರಪ್ಪ ಅಂದರೆ, ಈಗಾಗಲೇ ನೀವು ಗಾಳಿಯ ಗುಣಲಕ್ಷಣಗಳನ್ನು ತಿಳ್ಕೊಂಡಿದ್ರಿ. ಅದನ್ನು ಈಗೇನು ಮಾಡೋಣ, ಪ್ರಾಕ್ಟಿಕಲಾಗಿ ತಿಳ್ಕೊಳ್ಳೋಣ. ಪ್ರಾಕ್ಟಿಕಲಾಗಿ ತಿಳ್ಕೊಳ್ಳೋಣ. ಗಾಳಿಗೆ ತೂಕವಿದೆ ಅನ್ನೋದನ್ನು ಈಗಾಗಲೇ ನಾವು ಮಾಡಿ ತಿಳ್ಕೊಂಡಿದ್ದೀವಿ. ಈಗ ಗಾಳಿಯು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ ಅನ್ನೋದಕ್ಕೆ ಈ ಪ್ರಯೋಗವನ್ನು ಮಾಡೋಣ. ನಿಮ್ಮ ಎಲ್ಲರ ಕೈಯಲ್ಲಿ ಏನಿದೆ? ಒಂದೊಂದು ಬಲೂನ್ ಇದೆ. ಬಲೂನ್ ಇದೆ ಅಲ್ಲ? ಎಲ್ಲರ ಹತ್ರನೂ ಇದೆ. ಓಕೆ, ಈ ಬಲೂನನ್ನು ತೆಗೆದುಕೊಂಡು ಈಗೇನು ಮಾಡ್ತೀರಿ? ಅದರೊಳಗೆ ಗಾಳಿಯನ್ನು ಊದ್ರಿ. ಊದ್ರಿ ಎಲ್ಲರೂ ಗಾಳಿಯನ್ನು. ಹಾಂ, ರೈಟ್, ಇಟ್ಕೊಡ್ರಿ. ಈಗ ಈ ಕೈಯಲ್ಲಿ ಇಟ್ಕೊಡ್ರಿ, ಬಿಡಬೇಡ್ರಿ ಬಿಡಬೇಡ್ರಿ ಬಿಡಬೇಡ್ರಿ. ಓಕೆ, ಈಗೇನು ಗಾಳಿಯನ್ನು ಊದಿದಿರಲ್ಲ, ನಿಮ್ಮ ಕೈಯಲ್ಲಿ ಈಗ ಬಲೂನ್ ಇದಾವಲ್ಲ, ದೊಡ್ಡದಾಗಿದಾವ. ಸೊ ಅದ್ರೊಳಗೆ ಏನೈತಿ? ಗಾಳಿ ಐತಿ. ಏನೈತಿ ಅದ್ರೊಳಗೆ? ಗಾಳಿ ಐತಿ. ಸೊ ಈಗೇನ ಗಾಳಿಯ ಗುಣಲಕ್ಷಣದಲ್ಲಿ ಇದು ಒಂದು, ಗಾಳಿಯು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ. ಗಾಳಿಯು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ. ಬಿಡ್ರಿ ಈಗ. ಓಕೆ, ಈಗ ಅಲ್ಲಿರೋ ಗಾಳಿ ಎಲ್ಲೋಯ್ತು? ನಮ್ಮ ರೂಮಲ್ಲಿ. ಸೊ ರೂಮಲ್ಲಿ ಎಲ್ಲಿ ನೀವು ನೋಡ್ತಿರೋ ಅಲ್ಲಿ ಗಾಳಿ ಇದೆ, ಆದರೆ ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ. ಸೊ ಇನ್ನೊಮ್ಮೆ ಊದ್ರಿ ಇದನ್ನು. ಹಾಂ, ಈಗ ಗಾಳಿಗೆ ಆ ಬಲೂನಲ್ಲಿ ಇರುವಷ್ಟು ಜಾಗ ಇದೆ ಅಂತ, ಹೌದಾ? ಆ ಸ್ಥಳವನ್ನು ಅದು ಏನು ಮಾಡ್ತಾ ಇದೆ? ಆಕ್ರಮಿಸಿಕೊಂಡಿದೆ. ಅರ್ಥ ಆಯ್ತಲ್ಲ ಇದು? ಓಕೆ. ಸೊ ಇದನ್ನು ಗಾಳಿ ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ ಅನ್ನೋದನ್ನು ಈ ಹಿಂದೆ ಒಮ್ಮೆ ಪ್ರಯೋಗ ಮಾಡಿದ್ದೇವೆ ನಾವು. ಯಾವುದರಲ್ಲಿ? ಬಾಟ್ಲಿಯಲ್ಲಿ. ಬಾಟ್ಲಿಯಲ್ಲಿ ನೀರು ಹಾಕುವಾಗ ಒಳಗಡೆ ಇರುವಂಥ ಗಾಳಿ ಏನಾಗ್ತಾ ಇತ್ತದೋ, ಹೊರಗೆ ಬರುವಾಗ ಎಂಥ ಸೌಂಡ್ ಬರ್ತಾ ಇತ್ತು? ಬರ್ತಾ ಇತ್ತಲ್ಲ ಒಂದು ಸೌಂಡು, ಯಾವ್ದು ಹೇಳ್ರಿ? ಡುಬಕ್ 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 ಡುಬಕ್. ಸೊ ಇದರಿಂದ ಏನು ಗೊತ್ತಾಗ್ತಾ ಇದೆ? ಗಾಳಿಯು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ. ಓಕೆ, ಬಿಡ್ರಿ ಬಿಡ್ರಿ. ಅರ್ಥ ಮಾಡ್ಕೊಂಡ್ರಲ್ಲ? Good, very good.
ಸೊ ಹೀಗೇನೆ ಚಿಕ್ಕ ಚಿಕ್ಕದಾಗಿ ಇರಲಿ, ದೊಡ್ಡ ದೊಡ್ಡದಾಗಿರಲಿ, ನೀವು ಇಂಥ ಪ್ರಯೋಗಗಳನ್ನು ಮಾಡ್ತಾ ಇದ್ರೆ ಏನಾಗ್ತೀರಿ ಮುಂದೆ? ವಿಜ್ಞಾನದಲ್ಲಿ, ಶಿಕ್ಷಣದಲ್ಲಿ ಆಸಕ್ತಿಯನ್ನು ಬೆಳೆಸ್ಕೊಂಡು ಕಲಿತೀರಿ. ಕಲಿತೀರಾ ಇಲ್ಲ?
ಕಲಿತೀವ್ರಿ.
Good, okay.